చెప్తాను కదా, మేము చెప్తాను కదా.
వాళ్ళు ఆల్రెడీ తీసుకుని అమ్మేసినారు. దాంట్లో ఎవరు వాళ్ళ ఊరిలో చెప్తారు. ఇప్పుడు పోతే కదా రోటావేటర్ తీసుకుని అమ్మేసి అయినా ఎస్సీ కోటలు తీసుకో, ఇంకేం ప్రయోజనమా?
ఉపయోగించాల.
ఇప్పుడు మీరు తీసుకున్న యూసెస్.
మాది దుమ్ములో.
చూస్తా.
ಸಜೆಷನ್ಸ್ ಅದು ಅದ್ರ ಬಗ್ಗೆ ಬೇಕಾದ್ರೆ ಒಂದು ತಾವು ಹೇಳಿದ್ರೆ ಅದನ್ನ ನಾವು ಇದು ಮಾಡ್ತೀವಿ. ಇನ್ನೇ ರೈತರು ದಯವಿಟ್ಟು ಏನಾದ್ರು ಸಜೆಷನ್ಸ್ ಹೇಳ್ಬೋದು, ಇಲ್ಲ ತಮ್ಮ ಮನಸ್ಸಿಗೆ ಹೇಳ್ಬೋದು. ಇದೇನಂದ್ರೆ ರೈತ ಮತ್ತು ವಿಜ್ಞಾನ ಸಂವಾದ ಇದ್ದಂಗೆ ತಾವೇನೇ ಇದ್ರು ನಮಗೆ ಹೇಳ್ಬೋದು. ದಯವಿಟ್ಟು ಮಾತಾಡಿ.
ರಾಗಿ ಕೊಡ್ತಾರೆ, ಮೂರು ಸಲ ತೆನೆ ಬರುತ್ತೆ. ತೊಗರಿ ಕೊಡ್ತಾರೆ, ಊದ ಬರುತ್ತೆ, ಕಾಯಿ ಬರಲ್ಲ. ನೋಡಿ, ಇಲ್ಲಿ ಕೊಟ್ಟರು ಕೆಜಿಎಫ್ ನಾವು ತಗೊಂಡು ಏನಂದ್ರೆ ಅವ್ರು ಇನ್ಸೂರೆನ್ಸ್ ಕಟ್ಟೋದು, ಇನ್ಸೂರೆನ್ಸ್ ಕಟ್ಟಿದ್ರೆ ಸ್ಪಾಟ್ ಬರ್ತೀನಿ ಅಂತ ಫೋಟೋ ಇಟ್ಕೊಂಡ್ ಬರ್ತಾರೆ, ಮತ್ತೆ ಬರಲ್ಲ. ಫೋಟೋ ಇಟ್ಕೊಂಡ್ ಬರ್ತಾರೆ, ಮತ್ತೆ ಬರಲ್ಲ.
ಎರಡು ಬ್ಯಾಗ್.
ಎರಡು ಬ್ಯಾಗ್. ಹಾಂ, ಎಸ್ಸಿಗೆ ಎಷ್ಟು ಬರುತ್ತೆ ಕೋಟ, ಜನರಲ್ಗೆ ಎಷ್ಟು ಬರುತ್ತೆ?
ಅದು ಡಿವೈಡ್ ಆಗುತ್ತಪ್ಪ. ಏನಂದ್ರೆ ಫಸ್ಟ್ ಅಲ್ಲೇ ಬರೋದಿಲ್ಲ.
ಹಾ. ಹಾ.
ನಮ್ ಕ್ವಾಂಟಿಟಿ ಏನ್ ಬರುತ್ತೋ ಪರ್ಸೆಂಟೇಜ್ ವೈಸ್ ಇಷ್ಟು ಡಿವೈಡ್ ಮಾಡ್ತಾರೆ. ಇವಾಗ 100 ಕೆಜಿ ಬಂತು ಅಂದ್ರೆ 17 ಕೆಜಿ ಎಸ್ಸಿ ಬರುತ್ತೆ, 7 ಕೆಜಿ ಎಸ್ಟಿ ಬರ್ತೈತೆ, ಉಳಿದಿದ್ದು ಜನರಲ್ಗೆ ಅಂತ. ಆ ತರ ನಾವು ಒಂದೇ ಸಲ ಎಸ್ಸಿ ಇಷ್ಟು ಜನ ಇದಾರೆ ಅಂತ ತರ್ಸ್ಕೊಳಕ್ಕಾಗಲ್ಲ. ಸರ್ಕಾರದಿಂದ ಅನುದಾನ ಯಾವ ರೀತಿ ಬರುತ್ತೋ, ಅನುದಾನ ಯಾವ ರೀತಿ ಬರುತ್ತೋ ಇನ್ನು ನಾವು ಹಂಗೆ ಕೊಡಕ್ಕಾಗುತ್ತೆ.
ಅದು ಮತ್ತೆ ಇವತ್ತು ಕೇಳ್ಕೊಂಡು ಹೋಗಿ ನಾಳೆ ಬಂದರೆ ಎಸ್ಸಿ ಕೋಟ ಇಲ್ಲ, ಭಾಗವಹಿತು ಅಂತಾರೆ.
ಅದೇ ಹೇಳಿ.
ನಾವೇನ್ ಮಾಡಕ್ಕಾಗಲ್ಲ?
ಹೇಳ್ತಿಲ್ಲಪ್ಪ.
ಎರಡನೇ ಸಲ ಬರ್ತಾ ಇದ್ದು ಕೊಡ್ತೀವಿ ಅಂತಾರೆ, ಮತ್ತೆ ಇಲ್ಲ.
100 ಕೆಜಿ ಹೇಳೋದ್ ಕೇಳಿ, 100 ಕೆಜಿ ಬಂತು ಅಂದ್ರೆ 17 ಕೆಜಿ ಕೊಡ್ಲಿಕ್ಕೆ ಅವಕಾಶ ಇರ್ತೈತೆ ನಮಗೆ ಎಸ್ಸಿಗೆ. ನಾ ಇಲ್ಲ ಅಂದ್ರೆ ಅವ್ನು ಕೊಟ್ಟ ಅಂದ್ರೆ ಅವ್ನ ದುಡ್ಡು ಕೈಯಿಂದ ಹಾಕೊಡ್ಬೇಕು.
ಯಾಕಂದ್ರೆ ಎಲ್ಲ ಆನ್ಲೈನ್ ಮಾಡಿರೋದ್ರಿಂದ ಮೊದ್ಲಾದ್ರೂ ಬರ್ಕೊಳ್ಳೋದು ಬುಕ್ಕಲ್ಲಿ ಬರ್ಕೊಂಡು ಕೊಡ್ತಾ ಇದ್ರು. ಇವಾಗ ಆ ಥರ ಇಲ್ಲ, ಎಲ್ಲ ಆನ್ಲೈನ್ ಇರೋದ್ರಿಂದ ಆ ಥರ ಇರುತ್ತಪ್ಪ.
ಬಿತ್ತನೆ ಟೈಮ್ನಲ್ಲಿ ಮಾತ್ರ ನೀವು ಸ್ವಲ್ಪ ಜಾಸ್ತಿ ಕೊಡ್ಬೇಕು ಸರ್. ಎಲ್ಲ ಇದು ನೋಡ್ಕೊಂಡು ನಿಮ್ಮ ಹತ್ರ ಕೊಟೇಶನ್ ಇರುತ್ತಲ್ಲ.
ಇವಾಗ ನೋಡಿ, ಅಲ್ಲಲ್ಲ, ಹೇಳೋದ್ ಕೇಳಿ
ಅದು ಸ್ಟೇಟ್ ವೈಸ್ ಅಲಾಟ್ಮೆಂಟ್ ಬರ್ತಾರೆ.
ಈಗ ಅವ್ರದ್ದು ಅರ್ಥ ಇದೆ.
ನೋಡಪ್ಪ, ಗೈಡ್ಲೈನ್ಸ್ ಪ್ರಕಾರ ಏನಿರ್ತೈತೋ ನಮ್ಮ GKVK ಇಲ್ಲಿಂದ POP ಅಂತ ಪ್ಯಾಕೇಜ್ ಆಫ್ ಪ್ರಾಕ್ಟೀಸ್ ಅಂತ ಬರ್ತೈತೆ.
ಕರೆಕ್ಟ್ ಕರೆಕ್ಟ್, ನಮ್ಗೆ ಗೊತ್ತು, ಅದು ಓದಿದ್ದೀವಿ ಅದೆಲ್ಲ.
ಅದ್ರ ಪ್ರಕಾರ ಅಲ್ಲಲ್ಲ, ನೀವು ಜಾಸ್ತಿ ಆದಷ್ಟು ನಿಮ್ಗೆ ಅದು ಏನ್ ನಾಳೆ ದಿನ ಏನ್ ಮಾಡ್ಬೇಕಾಗತ್ತೆ, ಗುಂಟೆ ಹೊಡಿಬೇಕಾಗತ್ತೆ. ಜಾಸ್ತಿ ಮೊಳಕೆ ಬಂದು ಅಂದ್ರೆ, ಮೊಳಕೆ ಅಂದ್ರೆ 100% ನಾವು ಕೊಡ್ತಕ್ಕಂಥ ಬಿತ್ತನೆ ಬೀಜ ಚೆನ್ನಾಗಿರೋದು. ಯಾಕಂದ್ರೆ ನಾವು ಜರ್ಮಿನೇಷನ್ ಟೆಸ್ಟ್ ಮಾಡ್ತಾರೆ, ಅದ್ರ ಜೊತೆಗೆ ನಾವು ನಮ್ಮ ಇಲಾಖೆ ಲ್ಯಾಬ್ ಕಳಿಸಿ ರಿಪೋರ್ಟ್ ಬಂದಾದ್ಮೇಲೆ ನಾವು ಬಿತ್ತನೆ ಬೀಜ ವಿತರಣೆ ಮಾಡೋದು.
ಬಿತ್ತನೆ ಬೀಜ ಕೊಡೋದು ಸರಿ, ಒರಿಜಿನಲ್ ರಾಗಿ ಕೊಡಿ. ಒಂದೇ ಸಲ ತೆನೆ ಬರಬೇಕು, ಒಂದೇ ಸಲ ಬೇಜ ಬರಬೇಕು ಅಂತ.
ನಮ್ ನೋಡಿ, ಆ ಥರ ಆಗಿರೋ ಇದೇ ಇಲ್ಲ ನಮ್ಮಲ್ಲಿ.
ಮಿಕ್ಸ್ ಮಾಡಿ ಕೊಡ್ತಾರೆ ಸರ್ ರಾಗಿ.
ಇಲ್ಲಪ್ಪ, ಆ ಥರ ಆಗಕ್ ಚಾನ್ಸ್ ಇಲ್ಲ. ಆ ಥರ ಇತ್ತು ಅಂದ್ರೆ
ಚಾನ್ಸ್ ಇಲ್ಲ. ಸರಿ, ನೀವು ಬಿತ್ತನೆ ಕೊಡಿ, ನಾವು ಬಿತ್ತನೆ ಬೆಳೆ ಮಾಡ್ತೀವಿ, ಬಂದು ನೀವು ನೋಡಿ.
ಸರಿ, ಆ ಥರ ಚಾನ್ಸ್ ಇತ್ತು ಅಂತ ಇನ್ಫಾರ್ಮ್ ಮಾಡಿ, ನಮ್ಮ ಸೈಂಟಿಸ್ಟ್ ಬರ್ತಾರೆ ಅವತ್ತು ಫೀಲ್ಡ್ ವಿಸಿಟ್ ಮಾಡಿ
ಆಯ್ತು, ಓಕೆ, ಆಯ್ತು.
ಮೂರು
ನೋಡೋಣ.
ಯಜಮಾನ್ರೆ, ನಿಮ್ಮ ಪಾಯಿಂಟ್ ಟೇಕನ್ನು.
ಸಲ ಬಂದು ನೋಡಿ.
ಆಯ್ತು, ಓಕೆ, ನೆಕ್ಸ್ಟ್
ನಾನು ನೋಡಿ ಅದೇ ಸರ್, ನನ್ನ ಸಲಹೆ.
ಎಕ್ಸಾಂಪಲ್ ಹೇಳ್ತಾರೆ ನಿಮಗೆ. ಎರಡು ಬರುತ್ತೆ, ಆಯ್ತಾ? ಎರಡು ಬಂದ 50 ಅಪ್ಲಿಕೇಶನ್ ಬಂದಿರುತ್ತೆ. ಅಲ್ಲಿ ಹೆಂಗ್ ಕೊಡೋದು ನಾವು? ಯಾರೇ ಆಗಿರೋದು ಹೇಳ್ತದೆ, ಒಂದ್ ನಿಮಿಷ. ಎರಡಂದ್ರೆ ಅವರು ಕೆಟಗರಿ ಸ್ಪೆಸಿಫಿಕ್ ಮಾಡಿ ಕಳಿಸ್ತಾರೆ. ಅದ್ರ ಏನಾಗುತ್ತೆ, ಯಾರು ಕೊಟ್ಟಿರ್ತಾರೆ ಸೀನಿಯರಿಟಿ ಪ್ರಕಾರ ನೋಡ್ತಾರೆ ಅವರು. ಯಾರು ಅಪ್ಲಿಕೇಶನ್ ಎಕ್ಸಾಂಪಲ್ ಇವತ್ತು ಯಾರು ಕೊಟ್ಟಿದ್ರು, ಮುಂದಿನ ವರ್ಷ ಯಾರು ಕೊಟ್ಟಿದ್ರು, ಹಿಂದಿನ ವರ್ಷ ಯಾರು ಕೊಟ್ಟಿದ್ರು, ಇವೆಲ್ಲ ಅನಾಲಿಸಿಸ್ ಮಾಡಿ. ಯಾಕೆಂದ್ರೆ 50 ಜನ ಕೇಳಿದಾಗ 50 ಟ್ಯಾಕ್ಟ್ರಿ ಬಂದ್ರೆ 50 ಜನ ಕೊಟ್ಬಿಡ್ಬೋದು. 50 ಜನಕ್ಕೆ ಬೇಕು ಅಂದಾಗ ಎರಡು ಬಂದಾಗ ಏನಾಗುತ್ತೆ, ಅದಕ್ಕೊಂದು ಸರ್ಟನ್ ಪ್ರೊಸೀಜರ್ ಮಾಡ್ತಾರೆ ಅವರು. ಯಾಕೆಂತಂದ್ರೆ ಈಗ ಯಾವ್ದೋ ಒಂದು ಸ್ಕೀಮ್ ಬಂದಾಗ ಎಲ್ಲರೂ ಕೊಡು ಅಂತ ಕೊಟ್ಬಿಡ್ತಾರೆ. ಇದೇನಾಗುತ್ತೆ, ರಿಸ್ಟ್ರಿಕ್ಟ್ ಮಾಡಿದಾಗ ಗೌರ್ಮೆಂಟ್ ಇಂದ ಏನಾಗುತ್ತೆ ಅಂದ್ರೆ, ಈಗ ಎಕ್ಸಾಂಪಲ್ ನೀವು ಅಪ್ಲಿಕೇಶನ್ ಕೊಡ್ತಾರೆ ಅಂತ ತಿಳ್ಕೊಳ್ಳಿ, ನಮ್ಮ ಕೃಷಿ ಅಧಿಕಾರಿ ಯಾರೇ ಆಗಲಿ ಅಪ್ಲಿಕೇಶನ್ ತಾಣಲ್ಲ ಅಂತ ಹೇಳಲ್ಲ ಅವರು. ಯಾಕೆಂದ್ರೆ ಅದು ತಗೊಂಡು ಇಟ್ಕೊಂತಾರೆ ಅದು. ಹಾಗೇನಾಗುತ್ತೆ, ಜೂನ್ ಜುಲೈ ಯಾವ್ದೋ ಒಂದು ಸ್ಕೀಮ್ ಬರುತ್ತೆ ಅಂತ ತಿಳ್ಕೊಂಡು ಅವರೇ ಮಾಡ್ತಾರೆ, ಫಿಕ್ಸ್ ಮಾಡ್ಬಿಡ್ತಾರೆ. SC ಇಷ್ಟು.
ಎಲ್ಲಿ ಸರ್ ಚೆಕ್ ಮಾಡ್ತಾರೆ ಅರ್ಜಿ ಎಲ್ಲ
ಒಂದ್ ನಿಮಿಷ ಯಜಮಾನ್ರೆ.
ಇದು ಬಿತ್ತನೆ ಕಟಿಂಗ್ ಮಾಡೋರು ಫೋಟೋನು ಇಡಲ್ಲ, ಏನಿಲ್ಲ, ಸುಮ್ಮನೆ. ದೊಡ್ಡವ್ರು ಯಾರು ಬರಲ್ಲ, ಯಾರು.
ತಗೊಳ್ತಾರೆ ಅಂತ ಕೊಟ್ಟಿದ್ದೆ.
ಆಯ್ತು, ಇನ್ನೇನಿದೆಯಾ ಅಲ್ಲಿ? ಮಣ್ಣು ಮತ್ತೆ ನೀವು ಬಂದಿದ್ರಲ್ಲ ನಮ್ಮ ಕೆವಿಕೆಗೆ, ಕೃಷಿ ವಿಜ್ಞಾನ ಕೇಂದ್ರಕ್ಕೆ ದಯವಿಟ್ಟು ಬನ್ನಿ.
ಅಲ್ಲಿ ಕೋಲಾರ ತಮಕ ಜಾಲಪುರ.
ಅಲ್ಲಿ ನಿಮಗೆ ಮಣ್ಣು ಮತ್ತೆ ನೀರು ಪರೀಕ್ಷೆ ಮಾಡ್ಕೊಡ್ತಾರೆ. ಅಲ್ಲಿ ಅಂದ್ರೆ ದಯವಿಟ್ಟು ಅಲ್ಲಿ ಟೆಕ್ನಿಕಲ್ ಗೈಡೆನ್ಸ್ ಅಂದ್ರೆ ಯಜಮಾನ್ರೆ, ಅಲ್ಲಿ ಯಾವುದೇ ತರದಲ್ಲಿ ಸಬ್ಸಿಡಿ ಆಗ್ಲಿ ಇನ್ನೊಂದು ದಯವಿಟ್ಟು ಇಲ್ಲ. ರೈತರು ಹೇಳ್ಬಿಡ್ತೀನಿ ಅಲ್ಗೊಂದು ಒಂದೇನಂದ್ರೆ ಎಕ್ಸಾಂಪಲ್ ನಮ್ಗೆ ಇವ್ರ ಸರ್ ಪೆಥಾಲಜಿಸ್ಟ್ ಇದ್ದಾರೆ, ಏನೋ ಟೊಮೊಟೊದಲ್ಲಿ ಏನೋ ಎಕ್ಸಾಂಪಲ್ ಹೇಳ್ತಾ ಇರೋದು. ಈಗ ಪ್ರಕೃತಿ ವಿಕೋಪ ಇದು ಬಂದಾಗ ಏನೋ ಬಂದಾಗ ಕಂಟ್ರೋಲ್ ಮಾಡೋದು ಕಷ್ಟ ಇಲ್ಲ ಅಂತ ಹೇಳ್ತಾ ಇಲ್ಲ. ಅದನ್ನ ಅಟ್ಲೀಸ್ಟ್ ಇದ್ರಲ್ಲಿ ಏನ್ ಮಾಡೋದು ಅಂತ ನಮ್ಮ ಇವರು ಪೆಥಾಲಜಿ ಬಗ್ಗೆ ಹೇಳ್ತಾರೆ. ಈಗ ನಾನು ಯಾವ್ದೋ ಒಂದು ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಇರುತ್ತೆ, ಅದ್ರ ವ್ಯಾಲ್ಯೂಡೇಷನ್ ಮೌಲ್ಯವರ್ಧನೆ ಮಾಡಬೇಕು ಅಂತ ಇರ್ತಾರೆ. ಸಾಯಿಲ್ ಸೈಂಟಿಸ್ಟ್ ಇದ್ದಾರೆ ನಮ್ಮಲ್ಲಿ, ಅವರು ಸಾಯಿಲ್ ಇದ್ರ ಬಗ್ಗೆ ಅವ್ರು ಇನ್ಫಾರ್ಮೇಶನ್ ಕೊಡ್ತಾರೆ. ನಮ್ಮಲ್ಲಿ ಹಾರ್ಟಿಕಲ್ಚರಿಸ್ಟ್ ಇದ್ದಾರೆ, ಅವರು ತೋಟಗಾರಿಕೆ ಬೆಳೆಗಳನ್ನ ಈ ತರ ಮಾಡಬೇಕು, ಹಿಂಗೆ ಮಾಡಬೇಕು, ವೆರೈಟಿ ಯಾವ್ದು ಹಾಕ್ಬೇಕು ನೀವು ಅಂತ ಅದನ್ನ ಕೊಡ್ತಾರೆ. ಮತ್ತೆ ಈ ತರ ಸೈಂಟಿಸ್ಟ್ಗಳಿದ್ದಾರೆ. ಅವರು ನಮಗೆ ನಾವೇನಂದ್ರೆ ಟೆಕ್ನಿಕಲ್ ಗೈಡೆನ್ಸ್, ವೈಜ್ಞಾನಿಕವಾಗಿ ನೀವು ಯಾವ ತರ ಮಾಡಬೇಕು, ಯಾವ ತರ ಔಷಧಿ ಹೊಡಿಬೇಕು ಅಂತ ಇನ್ಫಾರ್ಮೇಶನ್ ಕೊಡ್ತೀವಿ.
ಅದು ಇಂಪ್ರೂವ್ಮೆಂಟ್ ಕೊಟ್ಟು ಸಂತೋಷ ನಮಗೆ.
ಒಂದು ಅಂದ್ರೆ ದಯವಿಟ್ಟು ಏನಂತಾರೆ, ಈ ದಿನ ಈ ಕಾರ್ಯಕ್ರಮವನ್ನ ತುಂಬಾ ಯಶಸ್ವಿಯಾಗಿ ನಮಗೆ ಆರ್ಗನೈಸ್ ಮಾಡಿ ಇದು ಮಾಡಿಕೊಟ್ಟಿದ್ದಾರೆ. ಸಣ್ಣ ಪುಟ್ಟದಿರುತ್ತೆ, ಅದರಿಂದ ದಯವಿಟ್ಟು ಡಿಸ್ಕಸ್ ಮಾಡಿ ಮಾಡಿ ಅಂತ ಹೇಳ್ತಾ ಎಲ್ಲರೂ ವಂದಿಸಿ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದ ಪರವಾಗಿ ಹಾಗೂ ನಮ್ಮ ರೈತ ಸಂಪರ್ಕದ ನಮ್ಮ ಕೃಷಿ ಅಧಿಕಾರಿ ಎಲ್ಲರಿಗೂ ವಂದಿಸಿ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. Thank you.
ವಿಜ್ಞಾನಿ, ಕೃಷಿ ವಿಜ್ಞಾನ ಕೇಂದ್ರ ಕೋಲಾರದಲ್ಲಿ ನಾನು ಕೆಲಸ ಮಾಡ್ತಾ ಇರೋದು. ಈ ದಿನ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಅಂತ ಮೇ 21, 29ರಿಂದ ಜೂನ್ 12ರವರೆಗೆ ನಾವು ಈ ಕಾರ್ಯಕ್ರಮವನ್ನು ಕೋಲಾರ ಜಿಲ್ಲೆಯಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು 15 ದಿನಗಳಲ್ಲಿ ನಾವು 100 ಹಳ್ಳಿಗಳನ್ನು ಕವರ್ ಮಾಡ್ತಾ ಇದ್ದೀವಿ. 27 RSKನಲ್ಲಿ ಕವರ್ ಮಾಡಿಕೊಂಡು ಅದಕ್ಕೆ ಸಂಬಂಧಪಟ್ಟಂಥ ಪಕ್ಕದ ಹಳ್ಳಿಗಳಲ್ಲಿ 100 ವಿಲೇಜ್ಗಳಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇದು ಭಾರತದಾದ್ಯಂತ 2000 ವಿಜ್ಞಾನಿಗಳು 700 ಜಿಲ್ಲೆಯಲ್ಲಿ 1.5 ಕೋಟಿ ರೈತರನ್ನ ನಾವು ಕಾಂಟ್ಯಾಕ್ಟ್ ಮಾಡಿ ಅವರಿಗೆ ವೈಜ್ಞಾನಿಕವಾಗಿ ಕೃಷಿಯನ್ನು ಮಾಡುವಂಥದ್ದು. ಅಂದರೆ ಮುಂಗಾರು ಬೆಳೆಯಲ್ಲಿ ನಾವು ಬೆಳೆಯುವಂಥ ಕ್ರಾಪು ನಮ್ಮ ಆಹಾರ ಭದ್ರತೆಗೆ, ದೇಶದ ಆರ್ಥಿಕತೆಗೆ ಹಾಗೂ ಗ್ರಾಮೀಣ ಜೀವನೋಪಾಯಕ್ಕಾಗಿ ಬೇಕಾದಂಥ ಬೆಳೆಗಳನ್ನು ನಮ್ಮ ಈ ಒಂದು ಮುಂಗಾರು, ಯಾಕೆಂದರೆ ನಮ್ಮ ಭಾರತ ದೇಶ ಮಾನ್ಸೂನ್ ಅಂದರೆ ರೈತ, ನಮ್ಮ ಭಾರತದ ಕೃಷಿ ಮಾನ್ಸೂನ್ ಇದ್ರ ಮೇಲೆ ಡಿಪೆಂಡ್ ಆಗಿದೆ. ಆ ಒಂದು ದೃಷ್ಟಿಯಿಂದ ನಾವು ರೈತರಿಗೆ ವೈಜ್ಞಾನಿಕವಾಗಿ ಬೆಳೆಯನ್ನು ಬೆಳೆಯೋದಕ್ಕೆ ಮತ್ತು ಮುಂಗಾರಿನಲ್ಲಿ ಯಾವ ಥರ ನೀವು ಬೆಳೆಯನ್ನು ಬೆಳಿಬೇಕು, ಬೀಜೋಪಚಾರ ಮಾಡ್ಕೋಬೇಕು, ಮತ್ತು ಲ್ಯಾಂಡನ್ನು ಯಾವ ಥರ ಪ್ರಿಪ್ರೇಷನ್ ಮಾಡ್ಕೊಬೇಕು ನೀವು, ಮತ್ತು ಆಹಾರ ಭದ್ರತೆಗೆ ಯಾವ ಥರ ಕ್ರಾಪನ್ನು ನೀವು ಬೆಳಿಬೇಕು ಅಂತ ಅವರಿಗೆ ನಾವು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀವಿ. ಅದೇ ರೀತಿ ಈ ಮುಂಗಾರಿಗೆ ಬರೋಂಥ ಕಾರ್ಯಕ್ರಮಗಳನ್ನು ಸೆಂಟ್ರಲ್ ಗೌರ್ಮೆಂಟ್ ಅಂದರೆ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಆಗ್ಬೋದು, ಸ್ಟೇಟ್ ಗೌರ್ಮೆಂಟ್ ಸ್ಕೀಮ್ ಬಗ್ಗೆ ನಾವು ಅರಿವನ್ನು ಮೂಡಿಸಿದ್ದೀವಿ. ಮತ್ತು ಕೃಷಿ ಇಲಾಖೆಯಿಂದ ಮತ್ತು ತೋಟಗಾರಿಕೆ ಇಲಾಖೆಯಿಂದ ಯಾವ್ಯಾವ ಕಾರ್ಯಕ್ರಮಗಳು ಸಿಗ್ತವೆ, ಎಕ್ಸಾಂಪಲ್ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ, ಅದರಿಂದ 6,000 ರೂಪಾಯಿ ಸಿಗ್ತಾ ಇದೆ. ಅದನ್ನು ಬಳಸ್ಕೊಂಡು ನೀವು ಇನ್ಪುಟ್ಸ್ ಅನ್ನು ತಗೊಳ್ಬೇಕು ಮತ್ತು ಅದನ್ನು ಸರಿಯಾದ ರೀತಿಯಲ್ಲಿ ಗೊಬ್ಬರಗಳನ್ನು ಹಾಕಬೇಕು, ಅದನ್ನು ನಾವು ಇದು ಕೊಡ್ತಾ ಇದ್ದೀವಿ. ಮತ್ತು ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನಾ ಅಂತಂದ್ರೆ ನಮ್ಮ ರೈತರು ಏನು ಮಾಡ್ತಾರೆ, ಬೆಳೆಗಳನ್ನು ಬೆಳೀತಾರೆ. ಏಕೆಂದ್ರೆ ಮಳೆ ಅತಿ ಹೆಚ್ಚಾಗಿ ಮತ್ತು ಬರಗಾಲ ಬಂದ್ರು ಏನಂದ್ರೆ ಕ್ರಾಪ್ ಲಾಸ್ ಆಗುತ್ತೆ. ಅಂತ ಟೈಮಲ್ಲಿ ರೈತರಿಗೆ ಯಾವುದೇ ಥರದಲ್ಲಿ ಅನುಕೂಲ ಆಗಲ್ಲ. ಅದರಿಂದ ಏನಂದ್ರೆ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅಂತ ಇದೆ. ಅದು ಒಂದು ಎಕರೆಗೆ ಮಿನಿಮಮ್ ಇಷ್ಟು ಅಂತ 320, 340 ರುಪೀಸ್ ಇರುತ್ತೆ. ಅದನ್ನು ಕಟ್ಟಿದಾಗ ಏನಾಗುತ್ತೆ ಅಂತಂದಾಗ ನಮ್ಮ ರೈತರಿಗೆ ಒಂದು ಎಕರೆಗೆ 7,000, 10,000 ಈ ಥರ ಒಂದು ಅಮೌಂಟ್ ಬರೋದಕ್ಕೆ ಅನುಕೂಲ ಆಗುತ್ತೆ. ಪ್ರಧಾನಮಂತ್ರಿ ಕೃಷಿ ಸಿಂಚಯಿ ಯೋಜನೆ ಅಂತ ಇದೆ, ಅದು ಹನಿ ನೀರಾವರಿ ಪದ್ಧತಿ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಅದನ್ನು ರೈತರು ಸಬ್ಸಿಡಿ ರೂಪದಲ್ಲಿ ಬಳಸ್ಕೊಬೇಕು. ಮತ್ತೆ ಕೃಷಿ ಭಾಗ್ಯ ಸ್ಕೀಮ್ ಅಂತ ಇದೆ, ಅದರಲ್ಲಿ ರೈತರು ಕೃಷಿ ಹೊಂಡಗಳನ್ನು ಮಾಡಿಕೊಂಡು ನೀರನ್ನು ಹಿಡಿದಿಟ್ಟುಕೊಂಡು ಅದನ್ನು ರೀಚಾರ್ಜ್ ಮಾಡೋದಕ್ಕೆ ಅನುಕೂಲ ಮಾಡ್ಕೊಬೇಕು. ಅದೇ ರೀತಿ ರೈತ ಸಿರಿ ಅಂತ ಇದೆ, ಮಿಲೆಟ್ಸ್ ಅನ್ನ ಬೆಳೆಯೋದಕ್ಕೆ, ಯಾಕೆಂದ್ರೆ ಸಿರಿಧಾನ್ಯಗಳನ್ನು ಬೆಳೆದು ಆಹಾರ ಭದ್ರತೆಗೆ ಮತ್ತೆ ಆಹಾರ ಭದ್ರತೆ ಮತ್ತೆ ಪೌಷ್ಟಿಕಾಂಶ ಭದ್ರತೆಗೆ ಬೇಕಾದಂತ ಒಂದು ಎಕರೆಗೆ 10,000 ರೂಪಾಯಿನ ಕೊಡ್ತಾರೆ, ಅದನ್ನ ನೀವು ಬಳಸ್ಕೊಬೇಕು. ಅದಾದ್ಮೇಲೆ ನೈಸರ್ಗಿಕ ಕೃಷಿಯನ್ನು ಮಾಡಬೇಕು. ನೈಸರ್ಗಿಕ ಕೃಷಿಯಿಂದ ನಮ್ಮ ಭೂಮಿ ಫಲವತ್ತತೆ ಕಡಿಮೆ ಆಗ್ತಾ ಹೋಗ್ತಾ ಇದೆ. ಅದರಿಂದ ಸಿಪ್ಪೆ ಗೊಬ್ಬರ ಮತ್ತೆ ಈ ತರ ವರ್ಮಿ ಕಾಂಪೋಸ್ಟ್ ಮತ್ತೆ ಜೈವಿಕ ಪೀಡನಾಶಕಗಳು, ಓನ್ಲಿ ಗೊಬ್ಬರ, ಇನ್ಸೆಕ್ಟಿಸೈಡ್, ಪೆಸ್ಟಿಸೈಡ್ ಇಷ್ಟನ್ನು ಹೊಡೆದರೇನೆ ನಾವು ಜೈವಿಕ ಪೀಡನಾಶಕಗಳನ್ನು ಹೊಡೆದು ನ್ಯಾಚುರಲ್ ಫಾರ್ಮಿಂಗು ಅಥವಾ ನೈಸರ್ಗಿಕ ಕೃಷಿಯನ್ನು ಮಾಡಿ ನಾವು ಕ್ರಾಪನ್ನು ಬೆಳೆದು ನಾವು ಭೂಮಿ ಫಲವತ್ತತೆಯನ್ನು ಮಾಡ್ಕೊಬೇಕು ಅಂತ ಒಂದು ಅರಿವು ಕಾರ್ಯಕ್ರಮವನ್ನು ನಾವು ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕೆಜಿಎಫ್ ಇದರಲ್ಲಿ ನಾವು ಈ ಕಾರ್ಯಕ್ರಮ ಮಾಡಿ ತುಂಬಾ ಜನ ರೈತರು ಬಂದು ಇದನ್ನು ಸದುಪಯೋಗ ಪಡಿಸ್ಕೊಂಡಿದ್ದಾರೆ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಕೋಲಾರದಲ್ಲಿ ಎಲ್ಲ ಜಿಲ್ಲೆಯಲ್ಲೂ ಕೃಷಿ ವಿಜ್ಞಾನ ಕೇಂದ್ರ ಇರುತ್ತೆ. ಅಲ್ಲಿ 6ರಿಂದ 7 ಜನ ಸೈಂಟಿಸ್ಟ್ಗಳು ಇರ್ತಾರೆ, ಮಣ್ಣು ವಿಜ್ಞಾನಿಗಳು ಇರ್ತಾರೆ, ಹಾರ್ಟಿಕಲ್ಚರಿಸ್ಟ್ ಇರ್ತಾರೆ, ಮತ್ತೆ ಗೃಹ ವಿಜ್ಞಾನಿ ಇರ್ತಾರೆ, ಪೆಥಾಲಜಿಸ್ಟ್ ಇರ್ತಾರೆ, ರೋಗಗಳ ಬಗ್ಗೆ ಇಂಥೆಲ್ಲ ಇನ್ಫಾರ್ಮೇಶನ್ ಇರ್ತಾರೆ. ಅದನ್ನು ಪಡೆದುಕೊಂಡು ನೀವು ವೈಜ್ಞಾನಿಕ ಕೃಷಿಯನ್ನು ಮಾಡಿ ನೀವು ರೈತರು ವೈಜ್ಞಾನಿಕವಾಗಿ ಕೃಷಿಯನ್ನು ಮಾಡಬೇಕು. ಅದೇ ರೀತಿ ಈಗ ತೋಟಗಾರಿಕೆ ಇಲಾಖೆಯಲ್ಲಿ ನೀವು ಹೊಸದಾಗಿ ಜಮೀನು ಮಾಡಬೇಕು ಅಂದರೆ ಬೆಳೆಗಳನ್ನು ಸಬ್ಸಿಡಿ ರೇಟ್ ಕೊಡ್ತಾ ಇದ್ದಾರೆ. ಮತ್ತೆ ಶೇಖರಣಾ ಘಟಕಗಳನ್ನು ಮಾಡ್ಕೊಬೋದು, ಮತ್ತೆ ಪವರ್ ಟಿಲ್ಲರು, ಟ್ರ್ಯಾಕ್ಟರ್ಗೆ ಈ ಥರ ಎಲ್ಲ ನಿಮಗೆ ಅವಕಾಶಗಳನ್ನು ಮಾಡಿಕೊಟ್ಟಿದ್ದಾರೆ. ಅದನ್ನು ನೀವು ಅಪ್ಲಿಕೇಶನ್ ಹಾಕಿ ಸದುಪಯೋಗ ಪಡಿಸಬೇಕು ಅಂತ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ರೈತರಿಗೆ ಅರಿವನ್ನು ಕೊಟ್ಟಿದ್ದೀವಿ. Thank you.
ಘಟ್ಮಾಂಗಲ ಪಂಚಾಯತ್ನಿಂದ ಇಲ್ಲಿ ಅಧಿಕಾರಿಗಳು ಬಂದಿದ್ದು ರೈತರಿಗೆ ಏನು ಸಹಾಯ ಆಗಿದೆ ಅಂತ ಎಲ್ಲರೂ ಕೇಳ್ತಿದ್ವಿ. ಇಲ್ಲಿ ಏನು ಬಂದ್ರೂ ನಮಗೆ ಹತ್ರ ಆಫೀಸು MLA madam ಮಾಡಿದ್ದಾರೆ, ಎಲ್ಲರಿಗೂ ಸೌಖ್ಯ. ಇವಾಗ ಕುಂದುಕೊರತೆಗಳಲ್ಲಿ ಏನು ತೊಂದರೆ ಇಲ್ಲ, ಆಗ್ತಾಯಿದೆ. ಇದೇ ನಮ್ಮ.
ಬಾಬು ರೆಡ್ಡಿ ಅಂತ, ಅಲ್ಲಿಕೆಲ್ಲು, ಘಟ್ಮಾರ್ಮಂಗಲ ಪಂಚಾಯಿತಿ. ಇವತ್ತು ಕೃಷಿ ಇಲಾಖೆ ಮೀಟಿಂಗ್ ಎಲ್ಲ ಬಂದಿದ್ದೀವಿ. ನಮಗೆ ರೈತರಿಗೆ ಒಳ್ಳೆ ಕೃಷಿ ಇಲಾಖೆಯಿಂದ ಯಾವುದೇ ಸಬ್ಸಿಡಿ ಬರಲಿ, ಏನೇ ಐಟಮ್ ಬರಲಿ, ನಮಗೆ ಈ ಹರೀಶ್ ಅಂತ ಒಬ್ಬಿದ್ದಾರೆ ಇಲ್ಲಿ, ಹರೀಶನ್ನ ಅವರು ಎಲ್ಲ ರೈತರಿಗೆ ಸಂಪರ್ಕದಲ್ಲಿ ಏನೇ ನಮಗೆ ವಾಟ್ಸಪ್ನಲ್ಲಿ ಕಳಿಸ್ತಾರೆ, ಫೋನು ಮಾಡ್ತಾರೆ, ಅಣ್ಣ ಇಂಥ ಐಟಮ್ ಬಂದಿದೆ ತಗೊಳ್ಳಿ ಅಂತ. ರೈತರಿಗೆ ಯಾವುದೇ ತೊಂದರೆ ಇಲ್ಲ. ಕೃಷಿ ಇಲಾಖೆಯಿಂದ ಎಲ್ಲ ಐಟಮ್ಮು ನಮಗೆ ಸರ್ಕಾರ ಇದರಿಂದ ನಮಗೆಲ್ಲ ಬರ್ತಾಯಿದೆ. ಅದಕ್ಕೆ ಕೃಷಿ ಇಲಾಖೆ ಎಲ್ಲರಿಗೂ, ಅಧಿಕಾರಿಗಳಿಗೆ ಎಲ್ಲರಿಗೂ, ಇದು ಬೇರೆ ಹೊಸ ಆಫೀಸ್ ಆಗಿದೆ. ಅಲ್ಲಿಂದ ನಮಗೆ ತುಂಬ ರೈತರಿಗೆ ಹತ್ರ. ಇಲ್ಲಿ ನಾವು ಗಡಿ ಭಾಗ ಲಾಸ್ಟ್ ಬಾರ್ಡ್ರ್ ನಮ್ಮದು. ಇವಾಗ ನಮ್ಗೆಲ್ಲರಿಗೂ ಹತ್ರ ಆಗಿದೆ, ಇನ್ನೂ ಒಳ್ಳೆಯದಾಯಿತು. ಎಲ್ಲ ಕೃಷಿ ಇಲಾಖೆ ಎಲ್ಲರಿಗೂ ವಂದನೆಗಳು.